Audio Jungle.
ಕೇವಲ ಸಂಸಾರವನ್ನು ಮಾತ್ರ ನಿರ್ವಹಣೆ ಮಾಡಿ ಬಾ ಅಂದ್ರೆ ಬಾ, ಹೋಗಂದ್ರೆ ಹೋಗು ಅಂತಕ್ಕಂಥ ವ್ಯಕ್ತಿ ಮಾತ್ರ ಅಲ್ಲ, ಅನೇಕ ಸಣ್ಣ ಮಕ್ಕಳು ಆಶಾಡ್ತಕ್ಕಂಥ, ಅವರಿಗೆ ಗೇಲಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಈ ಒಂದು ಹಂಸನಾಮಕ ಪರಮಾತ್ಮನ ಪೀಠದಲ್ಲಿ ಕೂಡಿಸಿದ್ರಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅನಿಸಿತ್ತು. ದಿಗ್ಭ್ರಮೆ ಆಗಿತ್ತು. ನಮ್ಮ ಒಂದು ಪೀಠದ ಕಥೆ ಮುಗೀತು ಅಂತಕ್ಕಂಥದ್ದನ್ನೇ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಯಾವಾಗಲೂ ಕೂಡ ನಮ್ಮ ಒಂದು ಚಿತ್ತವೇ ಬೇರೆ ಇರ್ತದೆ. ನಾವು ಏನೋ ಭಾರಿ ಮಾಡಿರ್ತೀವಿ, ನಾವು ಅಂದ್ಕೊಂಡಿರ್ತೀವಿ ಅದನ್ನು ಹಂಗೆ ಮಾಡಬೇಕು, ಇದನ್ನು ಹಿಂಗೆ ಮಾಡಬೇಕು, ಅದನ್ನು ಹಂಗೆ ಮಾಡಿದರೆ ಸರಿ ಆಗ್ತದೆ, ಇದನ್ನು ಹಿಂಗೆ ಮಾಡಿದರೆ ಸರಿ ಆಗ್ತದೆ, ಇದನ್ನು ಈ ಎಫ್ ಡಿ ಅಲ್ಲಿಟ್ಟಿದ್ದೀನಿ, ಈ ಆರ್ ಡಿ ಇಲ್ಲಿಟ್ಟಿದ್ದೀನಿ, ಈ ಎಲ್ I C ಈ ಟೈಮಿಗೆ ಬರ್ತದೆ, ಆ ಮನೆ ಬಾಡಿಗೆ ಇಷ್ಟು ಬರ್ತದೆ, ಇದನ್ನು ಇಷ್ಟಕ್ಕಿಷ್ಟು ಅದನ್ನು ಅಷ್ಟಕ್ಕೆ ಕೊಟ್ಟು ಅಷ್ಟಾಗೋದ್ರಾಗ ನಂದೆಲ್ಲ ಕಷ್ಟ ಹೋಗಿಬಿಡ್ತದೆ ಅಂತ ಏನೇನೋ ಲೆಕ್ಕ ಹಾಕ್ತೀವಿ. ಆದರೆ ಯಾವ ಲೆಕ್ಕವೂ ಕೂಡ ನಡೆಯಲ್ಲ. ಅವನ ಲೆಕ್ಕವೇ ಬೇರೆ ಇರ್ತದೆ. ನೀನು ಯಾವುದು ಅಂತ ನನಗಿಟ್ಟಿರ್ತೀಯೋ, ಯಾವುದು ಅಂತ ನೀನು ಅದನ್ನು ರಕ್ಷಣೆ ಮಾಡಿಕೊಂಡಿರ್ತೀಯೋ ಅದು ನಿನಗೆ ಬರೋದೇ ಇಲ್ಲ. ಯಾ ನಾಲ್ಕಾರು ಜನ ಮಕ್ಕಳಿದ್ದಾರೆ ನನಗೆ, ಯಾರಲ್ಲಾದರೂ ಹೋಗಿ ಇಡ್ಬೋದು, ಅವರಲ್ಲಿಯೇ ಸಾಯ್ತೀನಿ, ನನ್ನ ಮಕ್ಕಳು ಬಹಳ ಒಳ್ಳೆಯ ಸುಸಂಸ್ಕೃತನಾಗಿ ಬೆಳೆಸಿದ್ದೇನೆ ಅಂಥೇಳಿ ಎಲ್ಲ ಚಿಂತನೆ ಮಾಡ್ತಾ ನೀನೆಲ್ಲ ಮಾಡಿರ್ತೀಯ. ಆದರೆ ನಿನಗೆ ಆ ನಾಲ್ಕಾರು ಮಕ್ಕಳು ಕೂಡ ನಿನಗಿರದೆ ಎಲ್ಲೋ ದೂರದಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ನಿನ್ನ ಒಂದು ಅಂತ್ಯ ಜೀವನ ಆಗ್ತದೆ. ಆದರೆ ನನಗೆ ದಿಕ್ಕೇ ಇಲ್ಲ, ನನಗೆ ಯಾರೂ ಇಲ್ಲ, ನಾನು ಹ್ಯಾಗೆ ಮಾಡಬೇಕು ಅಂತ ಚಿಂತನೆಯನ್ನು ಮಾಡ್ತಾ ಬದುಕಿರ್ತೀಯ. ಮಕ್ಕಳಿಲ್ಲ, ಮರಿ ಇಲ್ಲ, ಹೆಂಡಿಲ್ಲ, ಮತ್ತೊಂದಿಲ್ಲ, ಹೇಗೋ ಜೀವನ ಮಾಡ್ತಾ ಇದ್ದೇನೆ, ನನ್ನ ಮುಂದಿನ ಅಂತ್ಯಕಾಲಕ್ಕೆ ಏನು ಅಂತ ಚಿಂತೆಯನ್ನು ಮಾಡ್ತಾ ಇರ್ತಕ್ಕಂಥ ಮನುಷ್ಯರಿಗೂ ಕೂಡ ಭಗವಂತ ನಾಲ್ಕಾರು ಜನ ಮಕ್ಕಳು ಇದ್ದರೆ ಏನು ಸುಖ ಸೌಭಾಗ್ಯಗಳು ಬೇಕೋ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯಗಳನ್ನು ಕೊಡ್ತಾನೆ. ಕಾರಣ ಅಂದರೆ ಅವರಿಗೆ ಆ ಒಂದು ಯೋಗ ಇರ್ತದೆ. ಈ ರೀತಿಯಾಗಿ ನಮ್ಮ ಈ ಮಹಾನುಭಾವರಾಗಿರ್ತಕ್ಕಂಥ ಈ ಸುಜೇಂದ್ರ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಅದನ್ನು ಕಂಡುಕೊಂಡಿರ್ತಕ್ಕಂಥ ಸುಜೇಂದ್ರ ತೀರ್ಥ ಶ್ರೀಪಾದಂಗಳವರು ಅವರನ್ನು ಆ ಒಂದು ಪರಂಪರೆಗೆ ತರ್ತಾರೆ. ಈ ರೀತಿಯಾಗಿ ಪರಂಪರೆಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವರು ಎಲ್ಲ ಅವರ ಒಂದು ದೃಷ್ಟಿಯನ್ನು ನೀವು ನೋಡಿದಾಗ ಯಾವುದೂ ಕೂಡ ಆಶೆಯ ಕಣ್ಣುಗಳಿಂದ ಯಾವುದನ್ನೂ ನೋಡಿಲ್ಲ. ಅವರು ದಕ್ಷಿಣೆ ಬರ್ತದೆ, ಅದನ್ನು ಕೊಡ್ತಾ ಕೊಡ್ತಾ ಇರ್ತಕ್ಕಂಥದ್ದು ಈ ಒಂದು ಮುಗ್ಧತೆ, ಈ ಒಂದು ವೈರಾಗ್ಯ ಅಂತಕ್ಕಂಥದ್ದು ಸಾಮಾನ್ಯರಾಗಿರ್ತಕ್ಕಂಥದ್ದು ಬರೋದಿಲ್ಲ. ನಾವು ಹೊರಗಡೆಗೆ ಹೋಗ್ತಾ ಇರ್ತಕ್ಕಂಥದ್ದೇ, ನಾವು ಹೊರಗಡೆಗೆ ಏನಾದರೂ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ನನಗೆ ಏನು ಲಾಭ, ಇದರಿಂದ ನನಗೆ ಏನು ಲಾಭ ಅಂತಕ್ಕಂಥದ್ದನ್ನೇ ಇಟ್ಕೊಂಡು ಆ ದೃಷ್ಟಿಯನ್ನೇ ಜೀವನ ಮಾಡ್ತಾ ಇರ್ತಕ್ಕಂಥ ನಮಗೆ ಯಾವುದು ಸಿಗೋದಿಲ್ಲ. ನಾವು ಏನೇನು ಅನ್ಕೊಂಡಿರ್ತೀವಿ ನಮ್ಗೆ ಯಾವುದು ಸಿಗೋದಿಲ್ಲ. ಆದ್ರೆ ಈ ಎಲ್ಲವನ್ನು ನಡೆಸ್ತಾ ಭಗವಂತ ಅವನೇ ಎಲ್ಲವನ್ನು ನಡೆಸ್ತಾನೆ, ಅವನೇ ಎಲ್ಲ ಕಡೆಗಳಲ್ಲಿ ಇದ್ದಾನೆ, ಅವನು ಸರ್ವವ್ಯಾಪಿ ಸರ್ವಸ್ಪರ್ಶಿ, ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಎಲ್ಲರಲ್ಲಿಯೂ ಕೂಡ ಒಂದೊಂದು ವಿಭೂತಿ ರೂಪದಿಂದ ಭಗವಂತನೇ ಒಳಗಡೆ ನಿಂತು ಈ ವ್ಯಾಪಾರವನ್ನು ಮಾಡಿಸ್ತಾ ಇದ್ದಾನೆ. ಹೀಗಾಗಿ ತಾರತಮ್ಯಾದಿಗಳನ್ನು ಮಾಡದಂತೆ, ಅವರನ್ನು ಆ ರೀತಿ ನೋಡದಂತೆ, ಇವರನ್ನು ಈ ರೀತಿ ಆದರ ಮಾಡದಂತೆ ಜೀವನವನ್ನು ಮಾಡ್ತಾ ಇರ್ತಕ್ಕಂತಹದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಬ್ಬ ಯತಿವರೇಣ್ಯರಿಗೆ ಇರಬೇಕಾಗಿರ್ತಕ್ಕಂಥ ಆ ಒಂದು ಚಾರಿತ್ರ್ಯ ನಮ್ಮ ಈ ಒಂದು ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರಲ್ಲಿ ಇತ್ತು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಈ ರೀತಿ ಏನ್ ಬೇಕು ಏನ್ ಬೇಕು ಅಂತಕ್ಕಂಥ ಒಂದು ವಿಚಾರದಿಂದ ಅವರ ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನೇ ಕೊಡ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಬಂದರು, ಒಬ್ಬ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡ, ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಎಲ್ಲರಿಗೂ ಕೊಟ್ಟ ಮೇಲೆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಲಿಲ್ಲ ಅವನು. ಅವನು ಮುಂದುಗಡೆ ಹಿಂಗೆ ಸ್ವಾಮಿಗಳನ್ನು ನೋಡ್ತಾ ಹಿಂಗೆ ಕೈ ಜೋಡ್ಕೊಂಡು ಕೂತಾಗೆ, ಯಾಕೋ ಇನ್ನೂ ನಿಂದು ಬೇಡಿಕೆ ಈಡೇರಲೇನು ಅಂತ ಕೇಳಿದಾಗ ಅವನು ಚೆಂಡು ಕೆಳಗೆ ಹಾಕಿದಾಗೆ ಪಕ್ಕದಲ್ಲಿರ್ತಕ್ಕಂಥ ಅನಂತವರು ಹೇಳಿದ್ರು, ಒಂದು ಲಕ್ಷ ರೂಪಾಯಿ ಕೊಡು ಅಂತ ಹೇಳಿ ಆ ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ಮಂತ್ರಾಕ್ಷತೆಯನ್ನು ಕೊಟ್ಟು ನಿಂದು ಪರಿಹಾರ ಆಯ್ತಾ ಅಂದ ತಕ್ಷಣ ಅವನು ಕಾಲು ಹಿಡಿದು, ಹೆಂಗೆ ಗೊತ್ತಾಯ್ತು ಸ್ವಾಮಿ, ಮಗಳ ಮದುವೆ ಇಟ್ಕೊಂಡಿದ್ದೇನೆ, ಮನೆಯಲ್ಲಿ ಏನು ಒಂದು ಕಾಸು ಇಲ್ಲ, ಮದುವೆಯನ್ನು ಹೇಗೆ ಮಾಡೋದು ಅಂತಕ್ಕಂಥ ದಿಗ್ಭ್ರಾಂತನಾಗಿ ನಾನು ನಿಮ್ಮನ್ನು ನೋಡ್ತಾ ನಿಂತಾಗ ನನ್ನ ಮನಸ್ಸಿನಲ್ಲಿರ್ತಾ ಇರ್ತಕ್ಕಂತಹ ಒಂದು ಆರ್ಥಿಕ ಅಡಚಣೆಯನ್ನು ನೀವು ಗಮನಿಸಿ ನನಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನು ಮಾಡಿದ್ರಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಒಂದು ಸಾತ್ವಿಕ ಬ್ಯಾಟ್ರಿ ಏನಿದೆಯಲ್ಲ ಅದನ್ನು ನಾವು ಜಾಸ್ತಿ ಮಾಡಿಕೊಂಡು ಹೋಗ್ತೀವಿ ಅಂತಕ್ಕಂತಹ ವಿಷಯವನ್ನು ತಿಳಿಸ್ತಾರೆ.
ತುಳಸಿ ಪತ್ರವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ, ಸ್ವೀಕಾರ ಮಾಡಿ ಅನುಗ್ರಹ ಮಾಡಬೇಕು. ಮತ್ತು ನರರಾಚಾರ್ಯರು ಹಾಂ ರಾಮಾಚಾರ್ಯ ಪುರಾಣಿಕ್ ಅವರು ನರರಾಚಾರ್ಯರು ಕೂಡ ಅವರೇ ಕೊಟ್ಟು ಸಮರ್ಪಣೆ ಮಾಡ್ತಾ ಇದ್ದಾರೆ, ತೆಗೆದುಕೊಂಡು ಅನುಗ್ರಹ ಮಾಡಬೇಕಾಗಿ ವಿನಂತಿ. ಇನ್ನು ಮುಂದೆ ರಥೋತ್ಸವ, ನೈವೇದ್ಯ, ಮಹಾಮಂಗಳಾರತಿ ಇರ್ತದೆ. ಎಲ್ಲರೂ ಕೂಡ ಸಹಕಾರ ಮಾಡಬೇಕಾಗಿ ವಿನಂತಿ.